ಆಧಾರ್ ಕಾರ್ಡಿನಲ್ಲಿ ಫೋಟೋ ಚೇಂಜ್ ಮಾಡಬೇಕು ಅಥವಾ ಆಧಾರ್ ಕಾರ್ಡಿನಲ್ಲಿ ನಮ್ಮ ಫೋಟೋ ಚೆನ್ನಾಗಿ ಬಂದಿಲ್ಲ, ಹಳೆಯದಾಯಿತು ಅನ್ನೋರಿಗೆ ಒಂದು ಸಜೆಷನ್ ಇದೆ. ಏನಂದರೆ, ನೀವು ಆಧಾರ್ ಕಾರ್ಡಿನ ಫೋಟೋವನ್ನು ಚೇಂಜ್ ಮಾಡಬಹುದು. ಅಂದರೆ ಈಗಿರುವ ಫೋಟೋವನ್ನು, ಈಗಿರುವ ನಿಮ್ಮ ಸ್ಥಿತಿಯ ಫೋಟೋವನ್ನು ಹಾಕಬಹುದು. ಮೊದಲಿಗೆ ಇಲ್ಲಿ ತೋರಿಸಿರುವ UIDAI ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡಿ. ಅಲ್ಲಿ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮಗೆ ಹೋಮ್ ಪೇಜಿನಲ್ಲಿ ಆಧಾರ್ ಎನ್ರೋಲ್ಮೆಂಟ್ ಫಾರ್ಮ್ ಡೌನ್ಲೋಡ್ ಮಾಡಿ ಪ್ರಿಂಟೌಟ್ ತೆಗೆದುಕೊಳ್ಳಿ. ಈ ಫಾರ್ಮನ್ನು ಆಧಾರ್ ನೋಂದಣಿ ಕೇಂದ್ರದಲ್ಲಿಯೂ ತೆಗೆದುಕೋಬಹುದು. ಅದರಲ್ಲಿ ಕೇಳಿರುವ ಎಲ್ಲ ಮಾಹಿತಿಗಳನ್ನು ಫಿಲ್ ಮಾಡಿ. ಬಳಿಕ ನಿಮ್ಮ ಮನೆ ಹತ್ತಿರ ಇರುವ ಆಧಾರ್ ಎನ್ರೋಲ್ಮೆಂಟ್ ಸೆಂಟರ್ಗೆ ಭೇಟಿ ನೀಡಿ ಈ ಅರ್ಜಿಯನ್ನು ಸಲ್ಲಿಸಿ. ಬಳಿಕ ಬಯೋಮೆಟ್ರಿಕನ್ನು ಮಾಡಿಸಿ. ಬಳಿಕ ಅಲ್ಲಿರುವ ಅಧಿಕಾರಿ ಆಗ ನೀವು ಹೇಗಿದ್ದೀರೋ ಹಾಗೇ ಫೋಟೋನ ತಗೋತಾರೆ. ತಗೊಂಡು ಬಳಿಕ ನಿಮಗೆ ಆಧಾರ್ ಅಪ್ಡೇಟ್ಗೆ ರಿಕ್ವೆಸ್ಟ್ ನಂಬರ್ ಹಾಗೂ ಒಂದು ಸ್ಲಿಪ್ಪನ್ನು ಕೂಡ ಕೊಡ್ತಾರೆ. ಆ ಸ್ಲಿಪ್ ಅಥವಾ ಅಕ್ನಾಲಜ್ಮೆಂಟನ್ನು ನೀವು ಯಾವಾಗಲೂ ನಿಮ್ಮ ಬಳಿ ಇಟ್ಕೊಂಡಿರಬೇಕು. ಇನ್ನೊಂದು ಗಮನಿಸಬೇಕಾಗಿರೋದೇನೆಂದರೆ, ಈ ಫೋಟೋ ಅಪ್ಡೇಟ್ ಮಾಡೋಕ್ಕೆ ನಿಮಗೆ ಬೇರೆ ಯಾವುದೇ ದಾಖಲೆಗಳ ಅಗತ್ಯ ಇರೋದಿಲ್ಲ. ಆಧಾರ್ ಸೆಂಟರ್ನಲ್ಲೇ ನಿಮ್ಮ ಫೋಟೋನ ಕ್ಲಿಕ್ ಮಾಡ್ತಾರೆ. ಅದಕ್ಕಾಗಿ ನೀವು ಬೇರೆ ಫೋಟೋನ ತೊಗೊಂಡೋಗೋ ಅವಶ್ಯಕತೆಯೂ ಇರೋದಿಲ್ಲ. ಈ ಮಾಹಿತಿಯೆಲ್ಲ ಅಪ್ಡೇಟ್ ಆಗೋದಕ್ಕೆ ನಿಮಗೆ 90 ದಿನನಾದರೂ ಸಮಯ ಹಿಡಿಯುತ್ತದೆ. ನಿಮಗೆ ಕೊಡೋ URN ನಂಬರ್ನ ಬಳಸಿ ನೀವು ಅಪ್ಡೇಟ್ ಸ್ಟೇಟಸ್ ಏನಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಬೋದು. ಈ ಥರ ಫೋಟೋ ಅಪ್ಡೇಟ್ ಮಾಡೋದಕ್ಕೆ ನೀವು ಸೆಲ್ಫ್ ಸರ್ವಿಸ್ ಪೋರ್ಟಲ್ನಿಂದ ಸಾಧ್ಯ ಆಗೋದಿಲ್ಲ, ನೀವು ಆಧಾರ್ ಸೆಂಟರ್ನಲ್ಲೇ ಮಾಡಿಸ್ಬೇಕು. ಫೋಟೋ ಅಪ್ಡೇಟ್ ಆದ ಬಳಿಕ ನೀವು ಮತ್ತೆ ಆಧಾರ್ ಕಾರ್ಡ್ ಡೌನ್ಲೋಡ್ನ ಮಾಡ್ಕೋಬೋದು. ಅದನ್ನು ನೀವು ಡೌನ್ಲೋಡ್ನ ನೀವಾಗೇ ಮಾಡ್ಕೋಬೋದು ಮೊಬೈಲ್ನಲ್ಲಿ, ಅಥವಾ ನಿಮಗೆ 90 ದಿನಗಳ ನಂತರ ನಿಮಗೆ ಪೋಸ್ಟ್ ಆಫೀಸ್ನಿಂದ ನಿಮಗೆ ಹೊಸ ಆಧಾರ್ ಕಾರ್ಡು ಕೂಡ ನಿಮ್ಮ ಮನೆಗೆ, ನಿಮ್ಮ ವಿಳಾಸಕ್ಕೆ, ನೀವು ಕೊಟ್ಟಿರೋ ವಿಳಾಸಕ್ಕೆ ಬಂದು ತಲುಪುತ್ತೆ. ಈ ರೀತಿ ಫ್ರೆಂಡ್ಸ್, ನೀವು ನಿಮ್ಮ ಹಳೆ ಫೋಟೋ, ಆಧಾರಿನ ಹಳೆ ಫೋಟೋವನ್ನು ನೀವು ನವೀಕರಿಸ್ಬೋದು, ಅಂದರೆ ಅಪ್ಡೇಟ್ ಮಾಡಿಸ್ಬೋದು, ಇವಾಗಿನ ಫೋಟೋವನ್ನು ಹಾಕಿಸ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗೆ ಕಮೆಂಟ್ ಮಾಡಿ.